ಸ್ಥಾನದಲ್ಲಿ ಬೆಳೀತಾ ಇತ್ತು. ಆದ್ರೆ ಆನಂದ್ ಸ್ವಾಮಿ ಅವ್ರ ಜಿಲ್ಲಾಧ್ಯಕ್ಷರ ಎರಡನೇ ಬಾರಿ ಆದ್ರೂ ಕೂಡ ರಾಮನಗರ ಜಿಲ್ಲೆಯಲ್ಲಿ ಪಕ್ಷ ಸಂಘಟನೆ ಸರಿಯಾಗಿ ನಡೀತಾ ಇಲ್ಲ. ಹಾಗಾಗಿ ಎಲ್ಲ ಹಿರಿಯ ಕಾರ್ಯಕರ್ತಗಳು, ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರುಗಳು ಅಳಲನ್ನು ತೋಡ್ಕೊಂಡ್ರು. ಹೀಗೆ ಆದ್ರೆ ನಾವು ಮುಂದೆ ಏನ್ ಮಾಡೋದು, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗಳು ಬರ್ತಾ ಇದೆ, ಗ್ರಾಮ ಪಂಚಾಯತಿ ಚುನಾವಣೆ ಬರ್ತಾ ಇದೆ, ಏನ್ ಮಾಡೋದು ಅಂತ ಕೇಳಿದ್ರು. ಮತ್ತೆ ಆ ಯಾವುದೇ ಒಂದು ಪ್ರತಿಭಟನೆ ಆಗ್ಲಿ, ಪಕ್ಷ ಏನ್ ಹೇಳುತ್ತೆ ಆ ಒಂದು ಪ್ರತಿಭಟನೆಗೆ ಅಷ್ಟೇ ಸೀಮಿತ. ಈಗ ಉದಾಹರಣೆಗೆ ಚನ್ನಪಟ್ಟಣದಲ್ಲಿ ಇಡೀ ರಾಜ್ಯನೇ ಬಂದು ಚುನಾವಣೆಯನ್ನ ಮಾಡ್ತು, ಸಾವಿರಾರು ಕೋಟಿಯನ್ನ ಘೋಷಣೆ ಮಾಡ್ತು. ಚನ್ನಪಟ್ಟಣದ ಸ್ಥಿತಿ ಏನಾಗೈತೆ, ರಸ್ತೆಗೆ ಗುಂಡಿಗಳಿಗೆ ಡಾಂಬರ್ ಹಾಕಿಲ್ಲ. ಅದನ್ನ ಚನ್ನಪಟ್ಟಣದವರೇ ಜಿಲ್ಲಾಧ್ಯಕ್ಷರಿದ್ದಾರೆ, ಒಂದ್ ಪ್ರೆಸ್ ಮೀಟ್ ಕರೆದು ನೀವು ಆಶ್ವಾಸನೆ ಏನ್ ಕೊಟ್ಟಿದ್ರಿ, ಇಡೀ ರಾಜ್ಯದಲ್ಲಿ ಸರ್ಕಾರನೇ ಬಂದು ಚುನಾವಣೆ ಮಾಡಿ ಗೆಲ್ತು, ಅಲ್ಲಿ ಅಭ್ಯರ್ಥಿನೇ ಇರ್ಲಿಲ್ಲ. ನಮ್ಮ ಪಕ್ಷದ ಅಭ್ಯರ್ಥಿಯನ್ನ ಆ ಅವರು ಕರ್ಕೊಂಡು ಚುನಾವಣೆ ಮಾಡಿದ್ರು. ಅಭ್ಯರ್ಥಿ ಇಲ್ಲದಂತ ಸ್ಥಳದಲ್ಲಿ ಜೆ ಡಿ ಎಸ್ ಮತ್ತೆ ಬಿಜೆಪಿ ಮೈತ್ರಿ ಇದ್ದು, ಜೆ ಡಿ ಎಸ್ ಮೈತ್ರಿ ಇದ್ದು ನಿಖಿಲ್ ಕುಮಾರಸ್ವಾಮಿ ಅವರು ಅಭ್ಯರ್ಥಿ ಆದ್ರೂ ಕೂಡ ಬಿಜೆಪಿ ಎಲ್ಲಾ ಪದಾಧಿಕಾರಿಗಳು ಹೋಗ್ತಾ ಇದ್ರು ಕೂಡ ಆನಂದ್ ಸ್ವಾಮಿ ಅವರು ಒಂದು ದಿನನೂ ಕೂಡ ನಮ್ಮ ಪಕ್ಷದ ಪದಾಧಿಕಾರಿಗಳನ್ನ ನೀವು ಯಾಕೆ ಪಕ್ಷ ಬಿಟ್ಟು ಹೋಗ್ತಾ ಇದ್ದೀರಿ, ನಾವ್ ಇದ್ದೀವಿ ನಿಮ್ ಜೊತೆಗೆ, ಪಕ್ಷ ಬಿಟ್ಟು ಹೋಗ್ಬೇಡಿ, ಸಂಘಟನೆ ಮಾಡೋಣ ಅಂತೇಳಿ ಒಬ್ಬರನ್ನು ಕರೆದಿಲ್ಲ. ಕಾರಣ, ಅವರು ಯೋಗೇಶ್ ಅವ್ರ ಜೊತೆಯಲ್ಲಿ ಬಂದಂತವ್ರು. ಅವರು ಕಾಂಗ್ರೆಸ್ ಸಪೋರ್ಟ್ ಆಗಿ ಇಂಡೈರೆಕ್ಟ್ ಆಗಿ ಪಕ್ಷದಲ್ಲೇ ಉಳ್ಕೊಂಡು ಕಾಂಗ್ರೆಸ್ ಸಪೋರ್ಟ್ ಮಾಡುವಂತ ಮಾಡ್ತಾ ಇರುವಂತ ವ್ಯಕ್ತಿ. ಪಕ್ಷ ಹೇಗ್ ಬೆಳೀತದೆ? ಇದು ಕಾರ್ಯಕರ್ತರ ಅಳಲು. ಮತ್ತೆ ರಾಹುಲ್ ಗಾಂಧಿ ಅವರು ಮತಗಳತನ ಆಯ್ತು ಅಂತೇಳಿ ಇಡೀ ರಾಷ್ಟ್ರವ್ಯಾಪಿ ಪ್ರಚಾರ ಮಾಡ್ತಾ ಇದ್ದಾರೆ. ಆದ್ರೆ ರಾಮನಗರದ ಉದಾಹರಣೆ, ಅದು ಕೋರ್ಟ್ನಲ್ಲೂ ಕೂಡ ಕೇಸ್ ಇದೆ. ರಾಮನಗರದಲ್ಲಿ ಯಾವ ರೀತಿ ಚುನಾವಣೆ ಆಯ್ತು, ಇಡೀ ಜಿಲ್ಲೆನಲ್ಲಿ ಯಾವ ರೀತಿ ಚುನಾವಣೆ ಆಯ್ತು? ನೂರ್ ಮೂವತ್ತಾರು ಸೀಟ್ ಗೆದ್ದಾಗ ಕಾಂಗ್ರೆಸ್ನಲ್ಲಿ ಮತಗಳತನ ಆಗಿರ್ಲಿಲ್ವಾ? ಲೋಕಸಭಾ ಚುನಾವಣೆಯಲ್ಲಿ ಮಾತ್ರ ಮತಗದ ಮತಗಳತನ ಆಯ್ತಾ? ಹಾಗಾದ್ರೆ ನಾಲ್ಕಕ್ಕೂ ನಾಲ್ಕು ರಾಮನಗರ ಜಿಲ್ಲೆನಲ್ಲಿ ಕಾಂಗ್ರೆಸ್ ಹೆಂಗೆ ಗೆಲ್ತು? ಹಂಗಾದ್ರೆ ಹಿಂದೆ ಬಿಜೆಪಿನ ಗೆದ್ದಿತ್ತು, ಜೆ ಡಿ ಎಸ್ ಗೆಲ್ತಿತ್ತು, ಕಾಂಗ್ರೆಸ್ ಗೆಲ್ತಿದ್ದು ಕನಕಪುರದಲ್ಲಿ ಒಂದೇ. ಆದ್ರೆ ನಾಲ್ಕು ಸೀಟ್ ನಾಲ್ಕಕ್ಕೆ ನಾಲ್ಕು ಕಾಂಗ್ರೆಸ್ ಗೆದ್ದಿದ್ದಲ್ಲ, ಹಂಗಾರೆ ಇವ್ರು ಮತಗಳತನ ಮಾಡಿದಾರ? ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ. ಯಾವುದೇ ವಿಚಾರವನ್ನ ಎತ್ಕೊಂಡು ಇವರು ಚರ್ಚೆ ಮಾಡ್ತಾ ಇಲ್ಲ. ಇವ್ರು ಏನಿದ್ರು ಬೋಗ್ಲಿ ಒಂದು ಸಭೆ ಸಮಾರಂಭ ಅಥವಾ ಪತ್ರಿಕಾಗೋಷ್ಠಿಯಲ್ಲಿ ನಮ್ ಜಿಲ್ಲಾಧ್ಯಕ್ಷರು ಭಾರತೀಯ ಜನತಾ ಪಕ್ಷದಿಂದ ಅಧ್ಯಕ್ಷರಾಗಿದ್ದಾರೆ. ಒಂದೇ ಒಂದ್ ದಿನ ಬಿಜೆಪಿ ಸಾಲ ಹಾಕೊಂಡವರು ಪತ್ರಿಕಾಗೋಷ್ಠಿ ಮಾಡಲ್ರು, ಕಾರ್ಯಕ್ರಮ ಮಾಡೋದಿಲ್ಲ. ಯಾಕೆ ಮಾಡೋದಿಲ್ಲ? ಇದು ನಮ್ಮ ಪ್ರಶ್ನೆ. ಇದನ್ನ ರಾಜ್ಯ ಗಮನಿಸ್ಬೇಕು. ಇವರು ಪಕ್ಷ ಬಿಟ್ಟು ಹೋಗ್ದೇನೆ ಪಕ್ಷದಲ್ಲೇ ಇದ್ದು ಪಕ್ಷವನ್ನು ಅಧೋಗತಿಗೆ ತಳ್ತಾ ಇದ್ದಾರೆ.
ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ನಾವು ಹಲವು ಬಾರಿ ಆ, ರಾಜ್ಯದ ನಾಯಕರಿಗೆ ಮನವರಿಕೆ ಮಾಡ್ಕೊಟ್ಟಿದ್ದೀವಿ. ಯಾಕೋ ಗೊತ್ತಿಲ್ಲ, ನಮ್ಮ ರಾಮನಗರ ಜಿಲ್ಲೆ ಎಸ್ ಆರ್ ನಾಗರಾಜ್ ಅವರು ಹೇಳ್ದಾಗೆ ಗಮನ ಹರಿಸ್ತಾ ಇಲ್ಲ. ನಾವು ಕಾರ್ಯಕರ್ತರು ಏನಾಗ್ಬೇಕು ಅಂತ ನಮಗೂ ಅರ್ಥ ಆಗ್ತಾ ಇಲ್ಲ. ಮುಂದಿನ ಚುನಾವಣೆಯಲ್ಲಿ ನಾವು ಯಾರ ಬಳಿ ಹೋಗುವ? ಎನ್ ಡಿ ಎ ಮಿತ್ರಕೂಟ ಜೆ ಡಿ ಎಸ್ ಇರೋದ್ರಿಂದ ನಮ್ಗೆ ಇಲ್ಲೊಂದು ಶಕ್ತಿ ಇದೆ. ನಾವು ಕೂಡ ಜಿಲ್ಲಾ ಪಂಚಾಯತಿ ಮೆಂಬರು, ತಾಲೂಕ್ ಪಂಚಾಯತಿ ಮೆಂಬರು, ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳಾಗ್ಬೇಕು. ಈಗ ಆಲ್ರೆಡಿ ನಮ್ಮ ಕಾರ್ಯಕರ್ತರಲ್ಲಿ ಎಷ್ಟೋ ಜನ ಗ್ರಾಮ ಪಂಚಾಯತಿ ಮೆಂಬರ್ ಇದ್ದಾರೆ, ಆ ತಾಲೂಕ್ ಪಂಚಾಯತಿ ನಗರಸಭಾ ಸದಸ್ಯರಿದ್ದಾರೆ. ಈಗೆಲ್ಲ ಇರ್ಬೇಕಾದ್ರೆ ಮುಂದಿನ ಚುನಾವಣೆ ನಾವು ಹಂತ ಹಂತವಾಗಿ ಮೇಲಕ್ಕೆ ಹೋಗ್ಬೇಕೆ ಹೊರತು ನಾವು ಹಂತ ಹಂತವಾಗಿ ಕೆಳಗೆ ಬರ್ತಾ ಇದ್ದೀವಿ. ಇದು ಆಗ್ಬಾರ್ದು. ಎರಡನೇದು, M L C M L C Ashwath Narayan ಅವರು ಮಾಜಿ ಎಂ ಪಿ ಅಭ್ಯರ್ಥಿಗಳು ನಮ್ಮ ಜಿಲ್ಲೆಗೆ ಪದೇ ಪದೇ ಬರ್ತಾರೆ. ಯಾವ ಸಂದರ್ಭದಲ್ಲಿ ಎಂ ಪಿ ಚುನಾವಣೆ ನಡೀಲಿ ಆ ಸಂದರ್ಭದಲ್ಲಿ ಬರ್ತಾರೆ, ಎಂ ಎಲ್ ಎ ಚುನಾವಣೆ ನಡೀಲಿ ಆ ಸಂದರ್ಭದಲ್ಲಿ ನಾನು ಎಂ ಪಿ ಅಭ್ಯರ್ಥಿಯಾಗಿದೆ ಅಂತ ಬರ್ತಾರೆ. ಯಾವ್ದಾದ್ರು ಪದಾಧಿಕಾರಿಗಳನ್ನ ಆಯ್ಕೆ ಮಾಡ್ಲಿ ಆ ಸಂದರ್ಭದಲ್ಲಿ ನಾನು ನಿಮ್ಗೆ ಆ ಪದಾಧಿಕಾರಿ ಕೊಡಿಸ್ತೀನಿ, ನಿನ್ಗೆ ಈ ಪದಾಧಿಕಾರಿ ಮಾಡ್ತೀನಿ, ನೀನ್ ನನ್ನ ಹೇಳ್ದಂಗೆ ಕೇಳ್ಬೇಕು ಅಂತೇಳಿ ಅವ್ರಿಗೆ ಆಸೆ ಆಮಿಷವನ್ನು ಒಡ್ತಾರೆ. ಆದ್ರೆ ಸ್ಥಳೀಯ ಸಂಸ್ಥೆ ಚುನಾವಣೆ, ಈಗ ಹಾಲು ಉತ್ಪಾದಕರ ಸಂಘವು ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ ಸಹಕಾರ ಸಂಘದಲ್ಲಿ ಚುನಾವಣೆ ನಡೀತು. ಯಾವುದೇ ಚುನಾವಣೆಗೆ ಜಿಲ್ಲಾ ಅಧ್ಯಕ್ಷರಾಗ್ಬೋದು, ಅದೇ ಎಂ ಪಿ ಅಭ್ಯರ್ಥಿ ಆಗ್ಬೋದು, ಯಾರು ಕೂಡ ಬಂದು ಒಂದು ಸಭೆಯನ್ನ ಮಾಡಿ ನಾವಿದ್ದೀವಿ ನಿಮ್ ಜೊತೆಲಿ, ನೀವು ಅಭ್ಯರ್ಥಿಗಳಾಗಿ ನಿಮ್ಮ ಗೆಲುವಿಗೆ ನಾವು ಕಾ ನಾವು ಸಹಕಾರ ಕೊಡ್ತೀವಿ, ಆ ಗೆದ್ದು ಪಕ್ಷವನ್ನ ಸಂಘಟನೆ ಮಾಡುವ ಅಂತ ಹೇಳಿ ಇದುವರೆಗೂ ಒಂದು ಚುನಾವಣೆಯನ್ನು ಮಾಡಿಲ್ಲ. ಮುಂದೆ ನಡೆಯುವಂತ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಇವ್ರನ್ನ ನಂಬ್ಕೊಂಡು ನಾವು ಹೇಗೆ ಮುಂದುವರಿಯೋದು? ನಾವು ಯಾರ ಬಳಿ ಹೋಗುವ, ನಮ್ಮ ಕಷ್ಟವನ್ನ ಯಾರ ಹತ್ರ ಹೇಳ್ಕೊಳ್ವಾ? ಪಕ್ಷ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಜಿಲ್ಲಾ ಅಧ್ಯಕ್ಷರು ಅಸಮರ್ಥರಿದ್ರೆ, ಸಮರ್ಥರಿದ್ರೆ ನಮ್ದೇನು ಅಭ್ಯರ್ಥಿ ಇಲ್ಲ. ಅಸಮರ್ಥರಾಗಿರೋದ್ರಿಂದ ಅವ್ರನ್ನ ಕೂಡಲೇ ಅವ್ರ ರಾಜೀನಾಮೆಯನ್ನ ತಗೊಂಡು ಸಮರ್ಥವಾದ ಒಬ್ಬ ಅಧ್ಯಕ್ಷರನ್ನ ಕೊಟ್ಟು ಸಂಘಟನೆ ಮಾಡಿ ಪಕ್ಷವನ್ನ ಉದ್ಧಾರ ಮಾಡಬೇಕು. ಅಲ್ದೇನೆ ಈ ಇದುವರೆಗೂ ಕೂಡ ಇವರು ಕಾಂಗ್ರೆಸ್ ವಿರುದ್ಧ ಯಾವುದೇ ಒಂದು ಮಾತುಕತೆ ಆಡಿಲ್ಲ. ರಾಜ್ಯದಲ್ಲಿ ಅಧಿಕಾರ ಬರ್ಬೇಕಾದ್ರೆ ಮೇಕೆದಾಟು ಯೋಜನೆ ಜ ಪಾದಯಾತ್ರೆ ಮಾಡಿದ್ರು. ಪಾದಯಾತ್ರೆ ಮಾಡಿದಾಗ ನಾವು ನಾವು ಸರ್ಕಾರ ಬಂದ ತಕ್ಷಣ ಆ ಯೋಜನೆಯನ್ನ ಜಾರಿ ಮಾಡ್ತೀವಿ ಅಂತಂದ್ರು. ರಾಜ್ಯದ ಕಾಂಗ್ರೆಸ್ ಸರ್ಕಾರ ಇದ್ರು ಕೂಡ ಎಂ ಪಿಗಳಿದ್ದಾರೆ, ಕೇಂದ್ರ ಮಂತ್ರಿಗಳಿದ್ದಾರೆ, ನಮ್ಮವರು ಕಾಂಗ್ರೆಸ್ನಲ್ಲೂ ಎಂ ಪಿಗಳಿದ್ದಾರೆ. ಪಕ್ಕದ ರಾಜ್ಯದಲ್ಲಿ ಆ I N D A ಮೈತ್ರಿಕೂಟ ಐತೆ. ಯಾಕೆ ಈಗಿನ ಇಲ್ಲಿನ ಸರ್ಕಾರ ಆ ತಮಿಳುನಾಡು ಅವ್ರ ಜೊತೆ ಮಾತುಕತೆಯನ್ನ ಆಡಿ ಯೋಜನೆಯನ್ನ ಜಾರಿ ಮಾಡೋದಕ್ಕೆ ಕೇಂದ್ರದ ಮೇಲೆ ಒತ್ತಡ ಹಾಕ್ಬಾರ್ದು? ನಮ್ಮ ಎಂ ಪಿಗಳು, ಮಿನಿಸ್ಟರ್ಗಳೆಲ್ಲ ಇದಾರಲ್ಲ, ಕೇಂದ್ರ ಸಚಿವರುಗಳು, ಅವ್ರ ಜೊತೆಲಿ ಯಾಕೆ ಮಾತುಕತೆ ಆಡ್ತಾ ಇಲ್ಲ? ನಮ್ಮ ಜಿಲ್ಲೆಗೆ ಮತ್ತೆ ಬೆಂಗಳೂರಿಗೆ ಕುಡಿಯೋ ನೀರಿನ ಅವಶ್ಯಕತೆ ಇಲ್ವಾ? ನಾಳೆ ದಿನ ಇವಾಗೇನೋ ಮಳೆಗಾಲ ಆಗೈತೆ, ನೀರು ತೊಂದರೆ ಇಲ್ಲ, ನಾಳೆ ದಿನ ಆಗುವಂತ ತೊಂದರೆಗೆ ಏನ್ ಮಾಡ್ತಾರೆ? ನಮ್ಮ ಜಿಲ್ಲಾಧ್ಯಕ್ಷರ ಇದ್ರ ಬಗ್ಗೆ ಒಂದು ಒಂದು ಚಕರನೆ ಎತ್ತಾ ಇಲ್ಲ. ಮತ್ತೆ ಬಿಡದಿನಲ್ಲಿ ಪ್ರತಿಭಟನೆ ನಡೀತಾ, ರೈತರುಗಳು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆ ಪ್ರತಿಭಟನೆಗೆ ಹೋಗಿ ವೈಯಕ್ತಿಕವಾಗಿ ಬೆಂಬಲ, ನಮ್ಮ ಪಕ್ಷದಿಂದ ನಾವು ಬೆಂಬಲ ಕೊಡ್ತೀವಿ ಅಂತ ಏನಾದ್ರು ಒಂದ್ ಮಾತು ಹೇಳ್ತಾ ಇದಾರ? ಜೆ ಡಿ ಎಸ್ನವರು ಆ ವಿಚಾರದಲ್ಲಿ ಮುಂದಿದ್ದಾರೆ. ನಮ್ಮ ಪಕ್ಷ ಏನ್ ಮಾಡ್ತಾ ಇದೆ?
ನಮ್ ಕಾರ್ಯಕರ್ತರನ್ನ ಯಾರನ್ನಾದ್ರೂ ಮುಂದ್ಗಡೆ ಹೋಗ್ತಾ ಇದ್ರು ಕೂಡ ಮಾತಾಡ್ಸಲ್ವಲ್ಲ ಈ ಜಿಲ್ಲಾಧ್ಯಕ್ಷರು. ಕಾರ್ಯಕರ್ತರು ಏನ್ ಮಾಡಿದ್ದಾರೆ? ನಮ್ಗೆ ವೈಯಕ್ತಿಕವಾಗಿ ಜಿಲ್ಲಾಧ್ಯಕ್ಷರ ಬಗ್ಗೆ ಬೇಸರ ಇಲ್ಲ, ಅವರು ನಮ್ಮ ಪಕ್ಷದವರು, ಆದ್ರೆ ಸಂಘಟನೆ ಮಾಡ್ತಾ ಇಲ್ಲ. ಎಷ್ಟೋ ಜನ ಕಾರ್ಯಕರ್ತರನ್ನ ಬೀದಿಗೆ ತಳ್ಳಿದ್ದಾರೆ. ಆ ಕಾರ್ಯಕರ್ತರ ಕಷ್ಟ ಸುಖವನ್ನು ಕೇಳುವಂಗಿಲ್ಲ, ಅವ್ರು ಇನ್ನೊಬ್ರ ಹತ್ರ ಹೋಗಿ ಮಾತುಕತೆ ಆಡುವಂಗಿಲ್ಲ, ಇನ್ನೊಬ್ರ ಹತ್ರ ಹೇಳ್ಕೊಳಕ್ ಆಗ್ತಾ ಇಲ್ಲ. ಈ ಒಂದು ಪರಿಸ್ಥಿತಿನಲ್ಲಿ ನಾವು ಇರ್ಬೇಕಾದ್ರೆ ರಾಜ್ಯ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ನಾವು ಹಲವಾರು ಬಾರಿ ಹಲವು ನಾಯಕರುಗಳಿಗೆ ಮನವರಿಕೆ ಮಾಡ್ಕೊಟ್ಟಿದ್ದೀವಿ, ಗಮನ ಹರಿಸ್ಲಿಲ್ಲ. ಈ ಮುಖಾಂತರ ಗಮನ ಹರಿಸ್ತಾರೆ, ನಮಗೆ ನ್ಯಾಯವನ್ನು ದೊರಕಿಸ್ಕೊಡ್ತಾರೆ ಅನ್ನೋದು ನಮ್ಮ ಅಳಲು.
ಸರ್, ನಿಮ್ಮದೇ ಆ, ಲೋಕಸಭಾ ಸದಸ್ಯರು ಕೂಡ ಇದ್ದಾರೆ. ಅವರು ಇದು ಪಕ್ಷ ಸಂಘಟನೆ ಬಗ್ಗೆ, ಈ ಥರ ಸಮಸ್ಯೆ ಇರೋದ್ರ ಬಗ್ಗೆ ಗಮನ ಹರಿಸ್ತಿಲ್ವಾ ಹೇಗೆ? ನೀವು ಅವ್ರ ಗಮನಕ್ಕೆ ತಂದಿಲ್ವಾ?
ಅವ್ರ ಗಮನಕ್ಕೂ ತಂದಿದ್ದೀವಿ, ಗಮನ ಹರಿಸ್ತಾ ಇದ್ದಾರೆ ಅವರು. ಆದ್ರೆ ಗಮನ ಹರಿಸ್ತಾ ಇದ್ದಾರೆ ಅಂದ್ರೆ ಆ ರಾಜ್ಯಕ್ಕೆ ಅವ್ರ ವಿಚಾರವನ್ನ ಮನದಟ್ಟು ಮಾಡ್ಕೊಡ್ಬೇಕು. ಹೆಚ್ಚಿನ ರೀತಿಯಲ್ಲಿ ಯಾವ ರೀತಿ ನಡೀತಾ ಇದೆ ಅಂತ ಇಲ್ಲಿ ತಿಳ್ಕೊಂಡು ಅವರು ಗಮನ ಹರಿಸಿದ್ರೆ ಇನ್ನೂ ಉತ್ತಮ ಅಂತ ನಮ್ಮ ಭಾವನೆ.
ರಾಜ್ಯಾಧ್ಯಕ್ಷರು ಗಮನ ತಂದಿರ ಸರ್?
ರಾಜ್ಯಾಧ್ಯಕ್ಷರಿಗಿಲ್ಲ, ಉಳಿದ ಮುಖಂಡರಿಗೆ ನಾವು ಗಮನ ತಂದಿದ್ದೀವಿ.
ರಾಜ್ಯಾಧ್ಯಕ್ಷ ಯಾಕೆ ಒಂದ್ ನಿಮಿಷ ಮುಗಿತು.
ಹೇಳ್ತೀವಿ ಹೇಳ್ತೀವಿ ಅಣ್ಣ, ಅದೇ ಆನ್ಸರ್.
ಹೇಳಿ ಸರ್.
ಗಮನ ತಂದಿದೆಯಾ?
ರಾಜ್ಯಾಧ್ಯಕ್ಷರ ಗಮನಕ್ಕೂ ಹೋಗ್ಲಿ ಅಂತಾನೆ ಈ ರೀತಿ ಮಾಡ್ತಾ ಇದ್ದೀವಿ ನಾವು.
ರಾಜ್ಯಾಧ್ಯಕ್ಷರ ಮೇಲೇನೆ ಆರೋಪ ಇದೆಯಲ್ಲ ಸರ್?
ರಾಜ್ಯಾಧ್ಯಕ್ಷರ ಮೇಲೆ ಯಾವ ಆರೋಪನೂ ಇಲ್ಲ. ಯಾವ್ದೈತೆ?
ಅಲ್ಲ, ಅಂದ್ರೆ ಅವರೇ ಕಾಂಗ್ರೆಸ್ ವಿರುದ್ಧ ಯಾವುದೋ ಒಂದು ಮಾತಾಡ್ತಿಲ್ಲ, ಪ್ರತಿಭಟನೆ ಮಾಡ್ತಾ ಇಲ್ಲ ಅಂತ ಹೇಳಿ ಬಿಜೆಪಿ ನಾಯಕರ ಮೇಲೆ ಹೇಳ್ತಾರಲ್ಲ, ಸ್ಟೇಟ್ ಅಲ್ಲಿ ರಾಜ್ಯಾಧ್ಯಕ್ಷರು, ಜಿಲ್ಲೆಯಲ್ಲಿ ಜಿಲ್ಲಾಧ್ಯಕ್ಷರ ಬಗ್ಗೆ ಈ ತರ ಆಗ್ತಿದೆಯಲ್ಲ ಅಂತ.
ಕಾಂಗ್ರೆಸ್ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇಲ್ಲ ಅಂದಿದ್ರೆ ಅಲ್ಲ, ರಾಜ್ಯಾಧ್ಯಕ್ಷರು ಪ್ರತಿ ಟೀಕೆ ಟಿಪ್ಪಣಿ ಮಾಡ್ತಾ ಇಲ್ಲ ಅಥವಾ ಇದ್ ಮಾಡ್ತಾ ಇಲ್ಲ ಅಂತ ಇದ್ರೆ ಮೂಡಾಗರಣದಲ್ಲಿ ಬೆಂಗಳೂರು ಟು ಮೈಸೂರು ಪಾದಯಾತ್ರೆ ಮಾಡಿದ್ರಲ್ಲ,
ನೀವೇ ಸಾಕ್ಷಿ ಇದ್ರಲ್ಲ.
ಸಿದ್ದರಾಮಯ್ಯ ಸಿದ್ದರಾಮಯ್ಯ ವಿರುದ್ಧ ಮಾಡ್ತಾರೆ, ಡಿ ಕೆ ವಿರುದ್ಧ ಮಾಡ್ತಾ ಇಲ್ಲ ಅಂತ.
ಹಾಗಾಗಿದ್ರೆ ಹೆಂಗ್ ಮಾಡ್ತಿದ್ರು? ಸಿದ್ದರಾಮಯ್ಯ ಬೇರೆ ಪಾರ್ಟಿನ, ಕಾಂಗ್ರೆಸ್ ತಾನೆ ಅವರು.
ಹಂಗ.
ಡಿ ಕೆ ವಿರುದ್ಧ ಯಾವ್ದು ಮಾತಾಡ್ತಿಲ್ಲ, ಸ್ಟೇಟ್ಮೆಂಟ್ ಕೊಡ್ತಿಲ್ಲ.
ಡಿ ಕೆ ಅವ್ರ ವಿರುದ್ಧನೇ, ಈಗ ಡಿ ಕೆ ಅವ್ರ ವಿರುದ್ಧ ಆಗ್ಲಿ ಕಾಂಗ್ರೆಸ್ ವಿರುದ್ಧ ಆಗ್ಲಿ ಎರಡು ಒಂದೇನೆ ತಾನೆ ಅದು. ಸಿದ್ದರಾಮಯ್ಯನ ಕಾಂಗ್ರೆಸ್, ಡಿ ಕೆನ ಕಾಂಗ್ರೆಸ್.
ಎಲ್ಲ ಒಂದ್ ಕಡೆ ಮೈತ್ರಿ ಆದ್ಮೇಲೆ ಬಿಜೆಪಿ ಕಾರ್ಯಕರ್ತರು ಮೂಲೆ ಗುಂಪು ಆಗ್ತಾ ಇದ್ರೆ ಅಂತ ಅನ್ನಿಸ್ತಲ್ವಾ ರಾಮನಗರದಲ್ಲಿ?
ಇಲ್ಲ, ಮೈತ್ರಿ ಬ ಮೈತ್ರಿ ಆದ್ಮೇಲೆ ಬಲ ಬಂದೈತೆ ನಮ್ಗೆ.
ಇನ್ನೂ ಬಲ.
ನಮ್ಗೆ ಚುನಾವಣೆಗೆ ಹೋಗ್ಬೇಕು ಅಂದ್ರೆ ಇಬ್ರು ಒಟ್ಟಾಗಿ ಹೋದ್ರೆ ನಾವು ಯಾವ್ದನ್ನ ಯಾವ್ದನ್ನು ಫೇಸ್ ಮಾಡ್ತೀವಿ, ಕಾಂಗ್ರೆಸ್ ವಿರುದ್ಧ ಎಲ್ಲಾನು ಫೇಸ್ ಮಾಡ್ಬೋದು ಅನ್ನೋದು ನಮ್ಮ ಕಾರ್ಯಕರ್ತರಲ್ಲಿ ಒಂದ್ ಬಲ ಶಕ್ತಿನೂ ಐತೆ, ಮತ್ತೆ ಆ ನಂಬಿಕೆನೂ ಐತೆ. ಆದ್ರೆ ನಮ್ಮ ಆ ಸಂಘಟನೆ ಇಲ್ಲಿ ಇಲ್ಲ. ನಮ್ಮ ಸಂಘಟನೆ ಇಲ್ಲದೆ ಇರೋದ್ರಿಂದ ನಾವು ಮೈತ್ರಿ ಬಗ್ಗೆ ಏನು ಮಾತಾಡಕ್ಕೆ ಇಷ್ಟ ಇಲ್ಲ.
ಸಂಘಟನೆ ಇಲ್ಲ ಅಂತಂತೀರಿ.
ಜಿಲ್ಲಾಧ್ಯಕ್ಷರು ಸಂಬಂಧಪಟ್ಟವರ ಗಮನಕ್ಕೆ ಯಾವ್ದಾದ್ರು ಒಂದು ವಿಚಾರ ತಂದ್ರೆ, ಉದಾಹರಣೆ ಏನೋ ಒಂದು ಆಗ್ಬೇಕು ಅಂತ ಹೇಳಿ ನಾವು ರಾಜ್ಯಾಧ್ಯಕ್ಷರ ಹತ್ರನೋ ಇಲ್ಲ ಚುನಾಯಿತ ಪ್ರತಿನಿಧಿ.